ಹೊಸ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬ. ಈ ಹಬ್ಬವನ್ನ ಹಿಂದೂಗಳು ವಿಶೇಷವಾಗಿ ಆಚರಿಸುತ್ತಾರೆ. ಸೂರ್ಯ ತನ್ನ ಪಥವನ್ನ ಉತ್ತರದತ್ತ ಬದಲಾಯಿಸುವ ದಿನವಿದು. ಈ ವಿಶೇಷ ದಿನದಂದು ಕೆಲವು ದೇವಾಲಯದ ಗರ್ಭಗುಡಿಯಲ್ಲಿ ಇರುವ ಮೂರ್ತಿಯನ್ನ ಸೂರ್ಯ ರಶ್ಮಿಯು ಸ್ಪರ್ಶಿಸುವ ಸುಮಧುರ ಸುಂದರ ಕಾಲವಿದು. ಇದರಂತೆ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನ ಹಾಗೂ ಮಂಡ್ಯದ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಇರುವ ಶಿವಲಿಂಗವನ್ನ ಸೂರ್ಯರಶ್ಮಿಯು ಸ್ಪರ್ಶಿಸುವ ಸುಮಧುರ ಕಾಲ. ಇದರಂತೆ ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ನೋಡೋದಾದ್ರೆ ಸೂರ್ಯನು ಮಹದೇವನನ್ನ ಪಥ ಬದಲಾವಣೆಗೆ ಅಪ್ಪಣೆಯನ್ನ ಕೇಳುವ ರೀತಿಯಾಗಿದೆ. ದೃಕ್ ಪಂಚಾಂಗದ ಪ್ರಕಾರ ಸೂರ್ಯ ಮಕರ ರಾಶಿಯನ್ನ ಪ್ರವೇಶಿಸುತ್ತಾನೆ. ಈ ಸಮಯ ಜನವರಿ ಹದಿನೈದರವರೆಗೆ ಇರುತ್ತದೆ. ಈ ಎರಡೂ ದಿನಗಳ ಕಾಲ ಮಕರ ಸಂಕ್ರಾಂತಿಯನ್ನ ಆಚರಿಸಲಾಗುತ್ತದೆ. Nandi ಟಿವಿಯ ಸಮಸ್ತ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ ದೇವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ.